ಶ್ರೀಮಂತಿಕೆ ಇರೋ ಮನೇಲಿ ನಾವು ನೋಡೋ ಹಾಗೆ ಯಾವುದೇ ಕೊರತೆ ಇರಲ್ಲ. ತಮಗೇನು ಬೇಕೋ ಎಲ್ಲನೂ ತಗೊಳ್ಳೋ ಸಾಮರ್ಥ್ಯ ಅವರಿಗಿರತ್ತೆ. ನಮ್ಮ ಕತೆಲಿ ಬರೋ ಕಾವ್ಯ ಕೂಡ ತುಂಬ ಶ್ರೀಮಂತ ಮನೆ ಮಗಳು. ಆದರೆ ಇವಳಿಗೆ ಬಡವರ ಮನೆ ಮಗ ಆಗಿರೋ ರೋಹಿತ್ ತುಂಬ ಇಷ್ಟ ಆಗ್ತಾನೆ. ಅವನು ಎಷ್ಟೇ ಬಡವ ಆಗಿದ್ರೂ ನೋಡೋಕೆ ತುಂಬ ಸುಂದರವಾಗಿರ್ತಾನೆ. ಹಾಗಾಗಿ ತುಂಬ ಇಷ್ಟಪಟ್ಟು ಮನೇಲಿ ಎಲ್ಲರೂ ಒಪ್ಪಿಸಿ ಮದುವೆ ಆಗ್ತಾಳೆ. ಮದುವೆ ಆಗಿ ಹೊಸದ್ರಲ್ಲಿ ಹೊಸ ಮದುಮಕ್ಕಳು ಅಂತ ತುಂಬ ಆರಾಮಾಗಿ honeymoon, family trip, theatre, restaurant ಅಂತೆಲ್ಲ ಓಡಾಡ್ಕೊಂಡಿರ್ತಾರೆ. ಶ್ರೀಮಂತರ ಮನೆ ಮಗಳು ಬಡ ಗಂಡನ ಮನೇಲಿ ಇನ್ಮೇಲಿಂದ ಹೇಗಿರ್ತಾಳೆ, ಹೇಗೆ ಸಂಸಾರ ಮಾಡ್ತಾಳೆ ಅನ್ನೋದನ್ನ ನಾವು ನೋಡೋಣ. ಮದುವೆ ಆಗಿ ಒಂದು 5 ತಿಂಗಳು ಕಳೆದ್ಮೇಲೆ, ರೋಹಿತ್, ನಾನು ನಿಮ್ಮ ಮನೆಗೆ ಬಂದು 5 ತಿಂಗಳಾಯ್ತು, ಇನ್ನೂ ಸ್ನಾನ ಮಾಡಬೇಕು ಅಂದರೆ ಹಂಡೆ ಒಲೆಗೆ ಬೆಂಕಿ ಹಾಕಿ ನೀರು ಕಾಯಿಸ್ಕೋಬೇಕು. ನೋಡಿ, ನನಗಂತೂ ದಿನಾ ಕಾಯಿಸ್ಕೊಳಕ್ಕಾಗಲ್ಲ.
ಏನು ಕಾವ್ಯ ಹೀಗೆ ಮಾತಾಡ್ತಿದ್ಯಾ? ದಿನಾಲೂ ಅಮ್ಮನೇ ತಾನೇ ಹಂಡೆ ಒಲೆಗೆ ಬೆಂಕಿ ಹಾಕಿ ನೀರು ಕಾಯಿಸೋದು. ಆ ನೀರಿನಲ್ಲಿ ನಿನಗೆ ಸ್ನಾನ ಮಾಡೋಕೇನು? ಮತ್ತೇನು ತೊಂದರೆ ನಿಂದು? ನೀನೇ ಕಾಯಿಸ್ಕೊಂಡು ಸ್ನಾನ ಮಾಡ್ತಿದ್ಯಾ ಅನ್ನೋ ಹಾಗೆ ಹೇಳ್ತಿದ್ಯಲ್ಲ.
ನೋಡಿ, ನಿಮ್ಮಮ್ಮ ಏನೋ ನೀರು ಕಾಯಿಸ್ಕೊಡ್ತಾರೆ, ಅದೇನು ನಾನಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಮೊದಲಿಂದನೂ ಗೀಸರ್ ನೀರಲ್ಲೇ ಸ್ನಾನ ಮಾಡ್ತಿರೋದು. ಈ ಹಂಡೆ ನೀರಲ್ಲಿ ಸ್ನಾನ ಮಾಡಿದ್ರೆ ನನ್ನ ಸ್ಕಿನ್ ಎಲ್ಲ ರ್ಯಾಷಸ್ ಆಗುತ್ತೆ.
ನೋಡು ಕಾವ್ಯ, ನಮ್ಮ ಮನೆ ಪರಿಸ್ಥಿತಿ ಎಲ್ಲನೂ ಗೊತ್ತಾದ್ಮೇಲೆ ನೀನು ನನ್ನ ಇಷ್ಟಪಟ್ಟು ಮದುವೆ ಆಗಿರೋದು. ಏನೋ ನಾವೇ ನಿನಗೆ ಸುಳ್ಳು ಹೇಳಿ ಮದುವೆ ಆಗಿಲ್ಲ. ಅಷ್ಟಕ್ಕೂ ನೀನು ಹೇಳ್ದೆ ಅಂತ ನಾನು ಇವಾಗ ನಿನಗೆ ಗೀಸರ್ ತಂದುಕೊಟ್ರೆ ನನ್ನ ಕೈಯಲ್ಲಿರೋ ಸೇವಿಂಗ್ಸ್ ಎಲ್ಲ ಖಾಲಿ ಆಗುತ್ತೆ. ಆಮೇಲೆ ಏನಾದರೂ ಮನೇಲಿ ಕಷ್ಟ ಇದೆ ಅಂದರೆ ಕೈಯಲ್ಲಿ ಒಂದು ಬಿಡುಗಾಸು ಇರಲ್ಲ.
ನಾನೇನೋ ನಿಮ್ಮನ್ನ ಇಷ್ಟಪಟ್ಟು ಮದುವೆ ಆದೆ ನಿಜ, ಆದರೆ ನಿಮಗೆ ಗೊತ್ತಿಲ್ವಾ ಇಷ್ಟಪಟ್ಟು ಬಂದವಳನ್ನ ಚೆನ್ನಾಗಿ ನೋಡ್ಕೋಬೇಕು ನಾನು ಅಂತ?
ನಿನ್ನ ಆಸೆ ನಿನ್ನ ಇಷ್ಟಗಳು ಚಿಕ್ಕ ಪುಟ್ಟವಾಗಿದ್ರೆ ನಾನೇನು ಬೇಡ ಆಗಲ್ಲ ಅಂತ ಹೇಳ್ತಾ ಇರಲಿಲ್ಲ. ಆದರೆ ನಿನ್ನ ಆಸೆಗಳಿಗೆ ಮಿತಿನೇ ಇಲ್ಲ. ಚಿಕ್ಕ ಪುಟ್ಟ ಏನು ಆಸೆಗಳು ನಿನಗಿಲ್ವೇ ಇಲ್ಲ. ಹೀಗಿರುವಾಗ ಏನು ಮಾಡಲಿ ನಾನಾದರೂ?
ಸಾಕು, ಸುಮ್ಮನೆ ಇರಿ ರೋಹಿತ್. ನಿಮಗೆ ಮದುವೆ ಆಗಿರೋ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ, ಅವಳ ಇಷ್ಟ ಕಷ್ಟಗಳನ್ನ ಪೂರೈಸಕ್ಕಾಗಲ್ಲ ಅಂತ ಹೇಳಿ.
ನೋಡು ಕಾವ್ಯ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ಗಂಡ ಮಾತ್ರ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋದಲ್ಲ, ಹೆಂಡ್ತಿ ಕೂಡ ಗಂಡನ ಇಷ್ಟ ಕಷ್ಟ ಸುಖ ದುಃಖ ಎಲ್ಲನೂ ಅರ್ಥ ಮಾಡ್ಕೋಬೇಕು. ಆವಾಗಲೇ ಒಂದು ಸಂಸಾರ ಚೆನ್ನಾಗಿರೋಕೆ ಸಾಧ್ಯ.
ಏನೋ ಮಗ್ನೆ, ಇಷ್ಟು ಜೋರ್ ಜೋರಾಗಿ ಮಾತಾಡ್ತಿದ್ಯಲ್ಲ, ಪಾಪ ಕಣೋ ಅವಳು. ಈ ಮನೆಗೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಂಥದ್ದು ಏನು ಕೇಳಿದ್ಲು ಇವಾಗ ನಿನ್ನ ಹತ್ರ? ನೀರು ಕಾಯಿಸೋತ್ತಾನೆ, ತಂದು ಕೊಡು.
ಅಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು. ನಮ್ಮ ಮನೆ ಪರಿಸ್ಥಿತಿ ನಿನಗೆ ಗೊತ್ತು ತಾನೇ. ಇರೋದ್ರಲ್ಲಿ ಸಂತೋಷವಾಗಿದ್ದೀವಿ. ಇವಳು ಹೇಳಿದ್ಲು ಕೇಳಿದ್ಲು ಅಂತ ಅದನ್ನೆಲ್ಲ ತರೋಕೋದ್ರೆ ತುಂಬ ಹಣ ಖರ್ಚಾಗತ್ತೆ. ಆಮೇಲೆ ಮನೆ ಪರಿಸ್ಥಿತಿ ಇನ್ನೂ ಹದಗೆಡುತ್ತೆ. ಸದ್ಯಕ್ಕೆ ಏನು ಬೇಡ, ಸುಮ್ಮನೆ ಇರಮ್ಮ.
ಆಹಾ, ಸಾಕು ಸುಮ್ಮನೆ ಇರಿ ಅತ್ತೆ. ನಿಮ್ಮ ಮಗನ್ ಕಿವಿಲಿ ಅವಳ ಮಾತು ಕೇಳಬೇಡ, ಅವಳಿಗೆ ಏನು ಕೊಡಿಸ್ಬೇಡ, ಅವಳು ಹೇಳಿದ ಏನು ತಂದ್ಕೊಡ್ಬೇಡ ಅಂತ ಚಾಡಿ ಹೇಳಿ ಇವಾಗ ನನ್ನೆದ್ರಿಗೆ ಏನೋ ಸೊಸೆಗೆ ಸಪೋರ್ಟಿವ್ ಆಗಿ ಮಾತಾಡೋ ಹಾಗೆ ನಾಟಕ ಮಾಡಬೇಡಿ ಅತ್ತೆ.
ಅಯ್ಯಯ್ಯೋ, ಹಾಗೆಲ್ಲ ಏನಿಲ್ಲಮ್ಮ ಕಾವ್ಯ, ನಾನೇನು ಚಾಡಿ ಹೇಳಿಲ್ಲ. ನೀನು ಸುಮ್ಮನೆ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಮ್ಮ. ನೋಡು ಮಗ್ನೆ, ಏನೋ ಸ್ವಲ್ಪ ಕಷ್ಟ ಆಗತ್ತೆ, ಆದರೂ ಅವಳು ಕೇಳಿದ ಬಿಸಿನೀರು ಕಾಯಿಸೋದನ್ನ ತಂದ್ಕೊಡಪ್ಪ. ಶ್ರೀಮಂತರ ಮನೇಲಿ ಬೆಳೆದಿರೋ ಹುಡುಗಿ ಈ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ ಕಣೋ, ನಾವೇ ಅರ್ಥ ಮಾಡ್ಕೋಬೇಕಲ್ವಾ?
ನೋಡು, ಏನೋ ಅಮ್ಮ ಹೇಳ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಹೇಗೋ ಹಣ ಅಡ್ಜಸ್ಟ್ ಮಾಡಿ ಮನೆಗೆ ಗೀಸರ್ ಹಾಕ್ಸ್ತೀನಿ. ಇವಾಗ ಸುಮ್ಮನೆ ಇದ್ಬಿಡು, ಸುಮ್ಮನೆ ಅಮ್ಮನ ಮೇಲೆ ಏನೇನೋ ಅಪವಾದನೆ ಮಾಡಬೇಡ.
ಮನೇಲಿ ಬಡತನ ಇದ್ರೂ ಕಮಲ ತನ್ನ ಸೊಸೆ ಕೇಳಿರೋ ಗೀಸರ್ನ ಮಗನ ಹತ್ರ ಹೇಳಿ ಹಾಕಿಸ್ತಾಳೆ. ಕಾವ್ಯ ಶ್ರೀಮಂತರ ಮನೇಲಿ ಬೆಳೆದಿರೋ ಹುಡುಗಿ, ಹಾಗಾಗಿದ್ರಿಂದ ಬಡ ಗಂಡನ ಮನೇಲಿ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗಿರುತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಕಮಲ ಮನೇಲಿ ಒಂದು ಪೂಜೆ ಇಟ್ಕೊಂಡಿರ್ತಾಳೆ. ಅಮ್ಮ ಕಾವ್ಯ, ಇವತ್ತು ಪೂಜೆ ಇದೆಯಲ್ಲ, ಹಾಗಾಗಿ ನಮ್ಮ ಮನೆಗೆ ಒಂದು 10 ಜನ ಬರ್ತಾರೆ ಅನ್ಸುತ್ತೆ ಅಷ್ಟೇ. ಅವ್ರಿಗೆಲ್ಲ ಊಟಕ್ಕೆ ರೆಡಿ ಮಾಡಬೇಕಲ್ಲಮ್ಮ, ಅಡುಗೆ ರೆಡಿ ಮಾಡಬೇಕು, ಸ್ವಲ್ಪ ತರಕಾರಿ ಹೆಚ್ಕೊಡ್ತೀಯಾ? ಏನು, ನಾನು ಇದೆಲ್ಲ ಮಾಡಬೇಕಾ? ನೋಡಿ ಅತ್ತೆ, ನನಗಿದೆಲ್ಲ ಮಾಡೋಕ್ ಆಗೋದು ಇಲ್ಲ. ಅಷ್ಟಕ್ಕೂ ನಾನು ಇದೆಲ್ಲ ನಮ್ಮ ಮನೇಲಿ ಯಾವತ್ತೂ ಮಾಡೂ ಇಲ್ಲ, ನನಗಿದೆಲ್ಲ ಮಾಡೋಕ್ ಬರೋದು ಇಲ್ಲ.
ಮಾಡೋಕೆ ಬರಲಿಲ್ಲ ಅಂದರೆ ಕಲ್ತ್ಕೋ ಕಾವ್ಯ. ಎಲ್ಲದನ್ನು ಎಲ್ಲರೂ ಮೊದಲಿಂದನೂ ಕಲ್ತಿರಲ್ಲ, ನೀನು ಹಾಗೆ ನಿಧಾನವಾಗಿ ಕಲ್ತ್ರೆ ಎಲ್ಲನೂ ಬರುತ್ತೆ.
ಸಾಕು ಸುಮ್ಮನೆ ಇರಿ. ಅಷ್ಟಕ್ಕೂ ನನಗಿದೆಲ್ಲ ಕಲಿಯೋ ಕರ್ಮ ಏನು ಬಂದಿಲ್ಲ. ನಾನು ಕೋಟ್ಯಾಧೀಶ್ವರನ್ ಮಗಳು, ಬೇಕಾದರೆ ಆರ್ಡ್ರ್ ಮಾಡಿ ತರ್ಸ್ಕೋತೀನಿ.
ಹೌದು, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿದ್ದೆ, ಆದರೆ ಇವಾಗ ಈ ಬಡವನ ಹೆಂಡತಿ. ಅದಕ್ಕೆ ಇದೆಲ್ಲ ನೀನು ಕಲ್ತು ಮಾಡಲೇಬೇಕು ಕಾವ್ಯ.
ಹೌದು ನೋಡಿ, ನೀವಿಷ್ಟ ಆದ್ರಿ ಅನ್ನೋ ಒಂದೇ ಕಾರಣಕ್ಕೆ ಹೀಗೆ ಗತಿ ಇಲ್ಲ ಅಂದ್ರೂ ಮದುವೆ ಆಗಿದ್ದೀನಿ. ನಿಮಗೆ ಆರ್ಡ್ರ್ ಮಾಡಿ ತರ್ಸೋಕ್ಕಾಗಿಲ್ಲ ಅಂದರೆ ಹೇಳಿ, ನನ್ನಪ್ಪಂಗೆ ಹೇಳಿ ನಾನೇ ಆರ್ಡ್ರ್ ಮಾಡಿ ತರಿಸ್ತೀನಿ. ಛೇ, ಯಾಕಾದರೂ ಈ ಗತಿ ಇಲ್ದಿದ್ದವ್ರನ್ನ ಮದುವೆ ಆದ್ನೋ ಏನೋ. ಅಯ್ಯಯ್ಯೋ, ಇದೇನಮ್ಮ ಹೀಗೆ ಹೇಳ್ತಿದ್ಯಾ? ಬೀಗ್ರು ಹತ್ರ ಹಣ ಇಸ್ಕೊಂಡು ನಾವು ಊಟ ಹಾಕೋದಾ? ಬೇಡಮ್ಮ ಬೇಡ, ಅವ್ರಿಗೇನು ಹೇಳ್ಬೇಡ.
ನೋಡು ಕಾವ್ಯ, ಬಾಯಿಗೆ ಬಂದಾಗೆಲ್ಲ ಮಾತಾಡಬೇಡ. ನಮಗೇನು ಗತಿ ಇಲ್ಲದೆ ನಿನ್ನ ಅಪ್ಪನ ಹತ್ರ ಬೇಡ್ತಾ ಇಲ್ಲ. ನಮಗೆ ಎಷ್ಟಿದೆಯೋ ಅದರಲ್ಲೇ ಖುಷಿಯಾಗಿ ಸಂತೋಷವಾಗಿದ್ದೀವಿ.
ರೋಹಿತ್, ಸಾಕು ಸುಮ್ಮನಿರಪ್ಪ, ಮಾತು ಬೆಳೆಸ್ಬೇಡ. ಏನೋ ಗೊತ್ತಾಗದೆ ಮಾತಾಡಿದಾಳೆ, ಹೋಗ್ಲಿ ಬಿಡು, ನಾನೇ ಅಡುಗೆ ಮಾಡ್ತೀನಿ. ಕಾವ್ಯ, ನೀನು ಹೋಗಮ್ಮ, ನೀನೇನು ಕೆಲಸ ಮಾಡೋದು ಬೇಡ, ಒಳಗೋಗಮ್ಮ.
ಏನಮ್ಮ ನೀನು, ಅವಳು ಹೇಗೆ ಮಾತಾಡ್ತಿದ್ದಾಳೆ ನೋಡು, ಆದರೂ ನನಗೆ ಸುಮ್ಮನೆ ಇರು ಅಂತಿದೆಯಲ್ಲ. ಸ್ವಲ್ಪನೂ ಸೊಸೆ ಅನ್ನೋ ಜವಾಬ್ದಾರಿ ಇಲ್ಲ, ನೀನು ಅತ್ತೆ ಅನ್ನೋ ಗೌರವ ಇಲ್ಲ ಅವಳಿಗೆ.
ಹೋಗ್ಲಿ ಬಿಡು ಮಗ್ನೆ, ಏನೋ ಗೊತ್ತಾಗದೆ ಹಾಗೆ ಮಾತಾಡ್ತಿದ್ದಾಳೆ ಅಷ್ಟೇ ಕಣೋ, ಅದಕ್ಕೆಲ್ಲ ನೀನು ಕೋಪ ಮಾಡ್ಕೊಳ್ತೀಯಲ್ಲೋ, ಹೋಗ್ಲಿ ಬಿಡು. ಕಾವ್ಯ ಎಷ್ಟೇ ಒರಟಾಗಿ ನಡ್ಕೊಂಡ್ರು ಕಮಲ ಮಾತ್ರ ತನ್ನ ಸೊಸೆಗೆ ಒಂದು ಮಾತು ಬೈತಾ ಇರಲ್ಲ. ಯಾವಾಗಲೂ ಮಗನಿಗೆ ಸುಮ್ಮನೆ ಇರೋಕೆ ಹೇಳ್ತಾ ಇರ್ತಾಳೆ. ಯಾಕೆ ಅಂದರೆ ಕಾವ್ಯ ಶ್ರೀಮಂತಿಕೆನಲ್ಲಿ ಬೆಳೆದಿರೋಳು, ಹಾಗಾಗಿ ಬಡವರ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗತ್ತೆ ಅನ್ನೋದು ಕಮಲನ ಅಭಿಪ್ರಾಯ. ಆದರೆ ಕಾವ್ಯನಿಗೆ ಹುಡುಗ ಇಷ್ಟ ಆಗಿರ್ತಾನೆ, ಹುಡುಗ ತುಂಬ ಚೆನ್ನಾಗಿರ್ತಾನೆ, ಅದೇ ಕಾರಣಕ್ಕೆ ಮದುವೆ ಆಗ್ತಾಳೆ. ಆದರೆ ಗಂಡನ ಮನೇಲಿ ತನಗೆ ಬೇಕಾಗಿರೋ ಸೌಲಭ್ಯ ಇಲ್ಲದೆ ಇರುವಾಗ ಗಂಡನು ಹಾಗೆ ಗಂಡನ ಮನೇನು ಎರಡೂ ಇಷ್ಟ ಆಗದೆ ಇರೋದಕ್ಕೆ ಶುರುವಾಗತ್ತೆ.
ಒಂದಿನ ಬೆಳಗ್ಗೆ, ಕಾವ್ಯ, ಯಾಕೋ ನನಗೆ ತುಂಬ ಸುಸ್ತಾಗ್ತಿದೆ ಕಣಮ್ಮ. ನಿನ್ನ ಗಂಡ ಮತ್ತು ನಿಂದು ಇಬ್ಬರು ಬಟ್ಟೆನೂ ತೊಳೆಯೋಕಿಟ್ಟಿದ್ದೀನಿ, ಸ್ವಲ್ಪ ತೊಳೆದು ಬಿಸಿಲಲ್ಲಿ ಒಣಗಾಕ್ತೀಯಮ್ಮ, ನನಗೆ ಆಗ್ತಾನೇ ಇಲ್ಲ. ಏನು, ನಾನು ಬಟ್ಟೆ ತೊಳಿಬೇಕಾ? ಏನು ನಿಮಗೆ ತಲೆ ಸರಿ ಇಲ್ವಾ? ನನಗೆ ಬಟ್ಟೆ ತೊಳೆಯೋಕೆ ಹೇಳ್ತಿದ್ದೀರಾ? ನನ್ನ ತವ್ರ ಮನೇಲಿ ನಾನು ಇವತ್ತು ಹಾಕಿರೋ ಬಟ್ಟೆನ ನಾಳೆ ಹಾಕಲ್ಲ ಗೊತ್ತಾ ನಿಮಗೆ? ಹಾಗಿರುವಾಗ ನಾನು ಬಟ್ಟೆ ತೊಳಿಬೇಕಾ ಇಲ್ಲಿ? ನನ್ನ ತವ್ರ ಮನೇಲಿ ನಾನು ಒಂದು ದಿನನೂ ಬಟ್ಟೆ ತೊಳೆದು ಗೊತ್ತಿಲ್ಲ ಗೊತ್ತಾ ನಿಮಗೆ? ನಾನು ಹಾಕಿರೋ ಇನ್ನರ್ ವೇರ್ ಕೂಡ ನಮ್ಮ ಮನೆ ಕೆಲಸದವಳು ತೊಳೆದಾಕ್ತಾಳೆ. ಅದೆಷ್ಟು ಧೈರ್ಯ ನಿಮಗೆ ನನ್ನ ಹತ್ರ ಬಂದು ಬಟ್ಟೆ ತೊಳಿ ಅಂತ ಹೇಳ್ತಾ ಇದ್ದೀರಾ? ಹಾಗಲ್ಲಮ್ಮ ಕಾವ್ಯ, ನಿಮ್ಮನೇಲಿ ಬಟ್ಟೆ ತೊಳೆಯೋಕೆ ಮನೆ ಕೆಲಸಕ್ಕೆಲ್ಲ ಆಳು ಕಾಳು ಇದ್ದಾರೆ. ನಮ್ಮನೇಲಿ ಹಾಗಲ್ವಲ್ಲಮ್ಮ, ನಾವೇ ತೊಳ್ಕೊಬೇಕು, ನಾವೇ ಕೆಲಸ ಮಾಡ್ಕೋಬೇಕಲ್ಲ, ಅದಕ್ಕೆ ಹೇಳ್ದೆ. ಅಯ್ಯೋ, ಏನು ಹೀಗೆ ಹೇಳ್ತಿದ್ದೀರಾ? ಕೆಲಸಕ್ಕೆ ಅಂತ ನಮ್ಮನೇಲಿ ನೀವೇ ಇದ್ದೀರಲ್ಲ, ನಮಗೆ ಮತ್ತೆ ಬೇರೆ ಕೆಲಸದವ್ರು ಇನ್ನೇನಕ್ಕೆ? ಮನೆ ಕೆಲಸ ಎಲ್ಲ ನೀವೇ ತಾನೇ ಮಾಡೋದು, ಹೋಗಿ ಬಟ್ಟೆ ತೊಳಿರಿ.
ಕಾವ್ಯ, ಮಾತಿನ ಮೇಲೆ ನಿಗಾ ಇರಲಿ. ಬಾಯಿದೆ ಅಂತ ನಾಲ್ಗೆ ಉದ್ದ ಮಾಡಬೇಡ. ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ? ಹೀಗೆಲ್ಲ ಮಾತಾಡ್ತಿದ್ಯಲ್ಲ.
ನಾನು ಹೇಳಿದ್ರಲ್ಲಿ ಏನು ತಪ್ಪಿದೆ? ಈ ಮನೇಲಿ ಕೆಲಸಕ್ಕೆ ಅಂತ ಇರೋದು ಇವರೇ ತಾನೇ. ನಿಮಗಂತೂ ಹೆಂಡತಿ ಅಂದರೆ ಕಾಲ್ ಕಸಕ್ಕಿಂತ ಕಡೆ. ನಿಮ್ಮ ತಾಯಿಗೋ ನಾನೇನು ಈ ಮನೆ ಕೆಲಸದವಳು ಅನ್ಕೊಂಡಿದ್ದಾರೆ, ಅದಕ್ಕೆ ನನ್ನ ಹತ್ರನೇ ನೆನ್ಸಿಟ್ಟಿರೋ ಬಟ್ಟೆ ತೊಳಿ ಅಂತ ಹೇಳ್ತಾರೆ.
ಸಾಕು, ಬಾಯಿ ಮುಚ್ಚೆ. ಅಮ್ಮ ಏನು ಅವಳ ಬಟ್ಟೆ ತೊಳೆಯೋಕೆ ಹೇಳಿದ್ಲ ನಿನ್ನ ಹತ್ರ? ನೀನು ಬಟ್ಟೆ ಹಾಕಿ ಅಲ್ಲೇ ಇಟ್ಟು ಹೋಗಿದ್ಯಲ್ಲ, ಅದು ಮತ್ತೆ ನನ್ನ ಬಟ್ಟೆ ತಾನೇ ತೊಳೆಯೋಕೆ ಹೇಳಿದ್ದು. ನೀನು ಹಾಕಿರೋ ಬಟ್ಟೆ ತೊಳೆಯೋಕ್ಕೂ ಆಗಲ್ವಾ ನಿನಗೆ?
ಹೌದು, ನನಗಾಗಲ್ಲ. ಯಾಕೆ ಅಂದರೆ ನನ್ನ ತವ್ರ ಮನೇಲಿ ಯಾವತ್ತು ಬಟ್ಟೆ ತೊಳೆದು ಗೊತ್ತಿಲ್ಲ. ಯಾಕೆ ಅಂದರೆ ಆಳು ಕಾಳು ಎಲ್ಲ ಇಟ್ಕೊಂಡು ಕೆಲಸ ಮಾಡಿಸೋವಷ್ಟು ಶ್ರೀಮಂತರು ನನ್ನಪ್ಪ, ನಿಮ್ಮ ಥರ ಬಿಕಾರಿಗಳಲ್ಲ.
ಯಾರನ್ನು ಬಿಕಾರಿ ಅಂತಿದ್ಯಾ? ನಿನ್ನ ಅಪ್ಪನ ಮನೇಲಿ ಬೇಕಾಗಿರೋ ಅಷ್ಟು ಆಸ್ತಿ ಮನೆ ಇರ್ಬೋದು, ಆದರೆ ನಿನಗೊಂದು ಸಂಸ್ಕಾರ, ಬೇರೆಯವ್ರಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ಕಲ್ಸೋಕ್ಕಾಗಿಲ್ಲ ಅವ್ರ ಕೈಯಲ್ಲಿಂದ. ಆದರೆ ನಮ್ಮನೇಲಿ ನನ್ನ ತಾಯಿ ಅದೆಲ್ಲ ಕಲಿಸಿ ನನಗೆ ಮೂರೊತ್ತು ಊಟ ಹಾಕುವಷ್ಟು ಶ್ರೀಮಂತಿಕೆ ಕೊಟ್ಟಿದ್ದಾಳೆ. ನಿನ್ನಷ್ಟು ಇಲ್ಲದೆ ಇರ್ಬೋದು ಶ್ರೀಮಂತಿಕೆ, ಆದರೆ ನನ್ನ ಜೀವನ ಮಾಡೋಕ್ಕೆ ನನಗೆ ಸಾಕು.
ಅಯ್ಯೋ, ಇದೇನೋ ಮಗ್ನೆ, ಅವಳ ಮೇಲೆ ಕೈ ಮಾಡಿಬಿಟ್ಟಿಯಲ್ಲೋ, ಪಾಪ ಕಣ ಅವಳು.
ಇರಮ್ಮ ನೀನು, ಇವಳಿಗೆ ಬಾಯಲ್ಲಿ ಹೇಳಿದ್ರೆ ಏನೂ ಅರ್ಥ ಆಗಲ್ಲ. ನೋಡು ಕಾವ್ಯ, ನಿನಗೆ ಮೊದಲಿಂದಾನು ನಾನು ಬಡವ ಅನ್ನೋದು ಗೊತ್ತಿತ್ತು. ಗೊತ್ತಿದ್ದೆ ಮದುವೆ ಆಗಿರೋ ತಾನೇ ನೀನು. ಮದುವೆ ಆದಮೇಲೆ ಹೊಂದ್ಕೊಂಡು ಹೋಗಬೇಕು, ಅದನ್ನ ಬಿಟ್ಟು ದಿನಕ್ಕೊಂದು ಖ್ಯಾತೆ ತೆಗಿತಾ ಕೂರೋದಲ್ಲ.
ಹೌದು, ನೀನು ಹೇಳಿದ ನಿಜ. ನೀನು ಬಡವ ಅಂತ ಗೊತ್ತಾದ್ಮೇಲೂ ಮದುವೆ ಆಗಿದ್ದು ನಂದೇ ತಪ್ಪು. ನನ್ನ ಕೆನೆಗೆ ಹೊಡೆದಿಯಲ್ಲ ನೀನು, ಇವತ್ತಿಗೆ ಮುಗೀತು. ಈ ಕ್ಷಣನೇ ನಾನು ನನ್ನ ತವ್ರ ಮನೆಗೆ ಹೋಗ್ತಿದ್ದೀನಿ, ಅದು ಇವಾಗಲೇ. ಇನ್ಯಾವತ್ತೂ ನಿಮ್ಮನೆ ಹೊಸ್ಲು ಕೂಡ ತುಳಿಯಲ್ಲ. ಅಯ್ಯೋ ಕಾವ್ಯ, ಏನು ಮಾತಾಡ್ತಿದ್ಯಾ? ಹಾಗೆಲ್ಲ ಮಾತಾಡಬಾರ್ದಮ್ಮ, ಎಲ್ಗೂ ಹೋಗ್ಬೇಡ, ನಿತ್ಕೋ, ಹಾಗೆಲ್ಲ ಮಾಡಬಾರ್ದಮ್ಮ. ಲೋ ಮಗ್ನೆ, ನಿನ್ನ ಹೆಂಡತಿ ತವ್ರ ಮನೆಗೆ ಹೋಗ್ತಿದ್ದಾಳೋ, ನೀನಾದರೂ ಬೇಡ ಅಂತ ಹೇಳಿ ತಡಿಯೋ ಅವಳನ್ನ. ನಾನು ಎಷ್ಟು ಕೂಗಿದ್ರು ನಿಲ್ತಾನೇ ಇಲ್ಲ.
ಹೋಗ್ಲಿ ಬಿಡಮ್ಮ, ಇಂಥೋಳು ನಮ್ಮ ಮನೇಲಿ ಇದ್ರೆ ಎಷ್ಟು, ಬಿಟ್ಟರೆ ಎಷ್ಟು. ಇಂಥೋಳು ನಮ್ಮ ಮನೇಲಿ ಇರೋದು ಬೇಡ. ನಮ್ಮ ಜೊತೆ ಹೊಂದ್ಕೊಂಡು ಇರೋದಾದರೆ ಇರ್ತಾಳೆ, ಇಲ್ಲ ಅಂದರೆ ಅವಳು ತವ್ರ ಮನೆಗೆ ಹೋಗಲಿ.
ಅಯ್ಯೋ ಹಾಗಲ್ಲ ಕಣೋ ಮಗ್ನೆ, ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳೋ. ಅಯ್ಯೋ ದೇವ್ರೆ, ನನ್ನ ಮಗನ ಜೀವನ ಏನು ಹೀಗಾಗ್ಬಿಡ್ತು. ಕಮಲ ಎಷ್ಟೇ ಹೇಳಿದ್ರು ಕಾವ್ಯ ನಿಂತ್ಕೊಳ್ಳೋದೇ ಇಲ್ಲ, ತನ್ನ ತವ್ರ ಮನೆಗೆ ಹೋಗ್ತಾಳೆ. ರೋಹಿತ್ ಕೂಡ ಅವಳನ್ನ ತಡೆಯೋ ಪ್ರಯತ್ನನೂ ಮಾಡೋದೇ ಇಲ್ಲ. ಪಾಪ ಕಮಲ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗ್ಬಿಡ್ತಾಳೆ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ. ತವ್ರ ಮನೆಗೆ ಹೋಗಿ ಸ್ವಲ್ಪ ದಿನ ಆದಮೇಲೆ ಕಾವ್ಯ ಪ್ರೆಗ್ನೆಂಟ್ ಅನ್ನೋದು ಕಮಲಂಗೆ ಗೊತ್ತಾಗತ್ತೆ. ಲೋ ಮಗ್ನೆ, ನೀನು ಅಪ್ಪ ಆಗ್ತಿದ್ಯಾ ಕಣೋ, ನನ್ನ ಸೊಸೆ ಬಸ್ರಿ ಅಂತೆ, ನಾನಂತೂ ಅಜ್ಜಿ ಆಗ್ತಿದ್ದೀನಿ, ನನಗಂತೂ ಖುಷಿ ತಡ್ಕೊಳಕ್ಕೆ ಆಗ್ತಿಲ್ಲ. ಮಗ್ನೆ, ಇವಾಗಾದ್ರೂ ನಿನ್ನ ಹೆಂಡತಿ ಹತ್ರ ಮಾತಾಡಿ ಮನೆ ಕರ್ಕೊಂಡು ಬಾರೋ ಅವಳನ್ನ.
ಅಮ್ಮ, ನನಗೂ ನನ್ನ ಹೆಂಡತಿ ನನ್ನ ಮಗು ಅಂದರೆ ಆಸೆ ಇರಲ್ವಾ ಹೇಳು? ನೀನೇ ನೋಡ್ದಿಯಲ್ಲ, ಹೋಗ್ತಾ ಎಷ್ಟೆಲ್ಲ ಹೇಳೋದ್ಲು. ಅದು ಅಲ್ಲದೆ ನಾನು ಕೋಪ ಮಾಡಿಕೊಂಡು ಅವಳ ಮೇಲೆ ಕೈ ಬೇರೆ ಮಾಡಿಬಿಟ್ಟೆ. ಇವಾಗ ಹೇಗೆ ಹೋಗಿ ಮಾತಾಡಲಿ ಹೇಳು?
ಏನಾಗಲ್ವೋ ಮಗ್ನೆ, ಸಂಸಾರ ಅಂದರೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಏನೋ ಕೋಪ ಮಾಡಿಕೊಂಡು ಹಾಗೆಲ್ಲ ಮಾತಾಡಿದಾಳೆ. ಇವಾಗ ತುಂಬ ದಿನ ಆಯ್ತಲ್ಲ, ಸಮಾಧಾನ ಆಗಿರ್ತಾಳೆ, ಎಲ್ಲ ಮರ್ತೋಗಿರುತ್ತೆ ಕಣೋ. ಇಬ್ಬರು ಹೋಗಿ ಮಾತಾಡ್ಕೊಂಡು ಕರ್ಕೊಂಬರೋಣ ಬಾ, ಹೋಗೋಣ. ತನ್ನ ಮನೆ ಮಹಾಲಕ್ಷ್ಮಿನ ಕರ್ಕೊಂಬರ್ಬೇಕು ಅಂತ ತಾಯಿ ಮಗ ಇಬ್ಬರು ಕಾವ್ಯನ ಮನೆಗೆ ಹೋಗ್ತಾರೆ.
ಕಾವ್ಯ, ಅವತ್ತೇನೋ ಕೋಪದಲ್ಲಿ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ, ಸಾರಿ ಕಣೆ, ಬಾ ಮನೆಗೆ ಹೋಗೋಣ.
ಹೌದಮ್ಮ ಕಾವ್ಯ, ನೀನು ನಮ್ಮನೆ ಮಹಾಲಕ್ಷ್ಮಿ, ನೀನಿಲ್ದೆ ಮನೆ ಬಿಕೋ ಅಂತಿದೆ, ಖಾಲಿ ಖಾಲಿ ಅನಿಸ್ತಿದೆ ಅಮ್ಮ. ಮೊದಲು ಮನೆಗೆ ಹೋಗೋಣ ಬಾ ಅಮ್ಮ. ಏನು, ನಾನು ನಿಮ್ಮ ಮನೆಗ? ನೋಡಿ, ಅವತ್ತೇ ನಾನು ಬಂದಲ್ಲ, ಅವತ್ತೇ ನನಗೂ ನಿಮಗೂ ಸಂಬಂಧ ಇದ್ದಿದ್ದು ಎಲ್ಲ ಮುಗ್ದೋಯ್ತು. ನಾನೇ ನಿಮ್ಮ ಮನೆ ತನಕ ಬರಬೇಕು ಅಂದ್ಕೊಂಡಿದ್ದೆ, ಪುಣ್ಯ ನೀವೇ ಬಂದ್ರಲ್ಲ, ಒಳ್ಳೇದಾಯ್ತು. ನಿಮ್ಮ ಮನೆ ಹೊಸಲು ತುಳಿಯೋದಾದ್ರೂ ತಪ್ಪಿತು. ತಗೊಳ್ಳಿ ಈ ಡಿವೋರ್ಸ್ ಪೇಪರ್ಗೆ ಒಂದು ಸೈನ್ ಮಾಡಿ ಇಲ್ಲಿಂದ ಮೊದಲು ತೊಲಗಿ.
ಡಿವೋರ್ಸ್ ಪೇಪರಾ? ಕಾವ್ಯ, ಏನು ಮಾತಾಡ್ತಿದ್ಯಾ? ಹೀಗೆಲ್ಲ ಮಾತಾಡಬೇಡ ಕಾವ್ಯ. ನಮ್ಮ ಭವಿಷ್ಯಕ್ಕಿಂತ ನಮಗೆ ಹುಟ್ಟೋ ಮಗು ಭವಿಷ್ಯನಾರು ಒಂದ್ಸತಿ ಯೋಚನೆ ಮಾಡು. ಅದ್ರ ಭವಿಷ್ಯ ಏನಾಗಬೇಕು?
ಏನು ಮಗುನ? ಯಾವ ಮಗು? ನೀನೇ ಬೇಡ ಅಂತ ಹೇಳ್ತಾ ಇದ್ದೀನಿ, ಇನ್ನು ಆ ನಿನ್ನ ಮಗುನ ಬೇಕು ಅಂತ ಹೇಳ್ತೀನಾ? ನನ್ನ ಹೊಟ್ಟೆಲಿರೋ ಆ ನಿನ್ನ ಮಗುನ ನಿನ್ನೆನೆ ತೆಗ್ಸಿದ್ದೀನಿ ನೋಡು. ಇವ್ರ ಜೊತೆ ನೆಕ್ಸ್ಟ್ ಮಂತ್ ನನ್ನ ಮದುವೆ. ನೀನು ಮದುವೆಗೆ ಬಾ ಅಂತ ನಾನು ನಿನಗೆ ಹೇಳ್ತಾ ಇಲ್ಲ. ಇವರು ನಿನ್ನ ಥರ ಬಿಕಾರಿ ಅಲ್ಲ, ಮಿಲಿಯನರ್, ಕೋಟ್ಯಾಧಿಪತಿ. ಅಯ್ಯೋ ಕಾವ್ಯ, ಏನು ಮಾತಾಡ್ತಾ ಇದೀಯೆ? ಬೀಗ್ರೆ, ನೀವಾದರೂ ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ, ಇಷ್ಟು ಚೆನ್ನಾಗಿರೋ ಸಂಸಾರನ ಹಾಳು ಮಾಡ್ಕೊಳಕ್ ಹೇಳ್ಬೇಡಿ.
ನೋಡಿ, ನನ್ನ ಮಗಳ ಜೀವನ ಹಾಳಾಗೋದು ಏನಿಲ್ಲ. ನಾನು ಕೋಟ್ಯಾಧಿಪತಿ, ಕೋಟಿ ಕೊಟ್ಬಿಟ್ಟು ನನ್ನ ಮಗಳ ಜೀವನ ಸರಿ ಮಾಡ್ಕೋತೀನಿ. ಮೊದಲು ನಿಮ್ಮ ಮಗನ ಜೀವನ ಸರಿ ಮಾಡ್ಕೊಳ್ಳೋದು ಕಲೀರಿ. ಮೊದಲು ಇಲ್ಲಿಂದ ಹೊರಟೋಗಿ. ನಿಮ್ಮ ಮನೇಲಿ ನನ್ನ ಮಗಳು ಚೆನ್ನಾಗಿರಲ್ಲ ಅನ್ನೋದು ನನಗೆ ಗೊತ್ತಿದೆ.
ಅಮ್ಮ ಕಾವ್ಯ, ನಿನ್ನ ಕೈ ಮುಗಿತೀನಮ್ಮ, ನಾನು ಹೇಳೋದು ಸ್ವಲ್ಪ ಕೇಳಮ್ಮ. ನನ್ನ ಮಗ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಾನೆ.
ಅಮ್ಮ, ಏನು ಮಾತಾಡ್ತಾ ಇದೆಯಾ? ಸಂಬಂಧಗಳಿಗೆ ಬೆಲೆನೇ ಇಲ್ಲದೆ ಇರೋ ಇವಳಿಗೆ ನೀನು ಯಾಕಮ್ಮ ಕೈ ಮುಗ್ದು ಬೇಡ್ಕೋತೀಯಾ? ಮೊದಲು ಇಲ್ಲಿಂದ ಹೋಗೋಣ ನಡಿ. ಇವಳು ಹೇಗೆ ಇವಳಿಗೆ ತಕ್ಕನಾದ ಹುಡ್ಗನ್ ಹುಡ್ಕೊಂಡಿದ್ದಾಳೋ ಹಾಗೆ ನಮಗೆ ಹೊಂದ್ಕೊಳ್ಳೋ ಹುಡುಗಿ ಹುಡ್ಕಿ ನಾನು ಮದುವೆ ಆಗ್ತೀನಮ್ಮ. ಹಾಗೆ ನನ್ನ ಜೀವನ ಹಾಳು ಮಾಡ್ಕೊಳ್ಳೋಕೆ ನಾನು ರೆಡಿ ಇಲ್ಲ ಇವಳಿಂದ. ಮೊದಲು ಬಾ, ಇಲ್ಲಿಂದ ಹೋಗೋಣ. ಇಂಥವ್ರ ಮನೇಲಿ ನಿಲ್ಲೋದು ಪಾಪನೇ.
ಕಮಲ ತನ್ನ ಸೊಸೆನ ಮನೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಆಸೆಯಲ್ಲಿ ಬರ್ತಾಳೆ. ಆದರೆ ಕಾವ್ಯ ಎಲ್ಲನೂ ಊಟ ಮಾಡಿಬಿಡ್ತಾಳೆ.
ಇದಾದಮೇಲೆ ಕಾವ್ಯ ಮತ್ತು ರೋಹಿತ್ ಇಬ್ಬರು ಬೇರೆ ಬೇರೆ ಜೀವನನ ಆಯ್ಕೆ ಮಾಡ್ಕೋತಾರೆ. ಪಾಪ ಇಲ್ಲಿ ಅನ್ಯಾಯ ಆಗಿರೋದು ಪ್ರಪಂಚ ಜ್ಞಾನನೇ ಇಲ್ಲದೆ ಇರೋ ಆ ಪುಟ್ಟ ಕಂದಮ್ಮಗೆ. ಇವಾಗ ನಾನು ಹೇಳೋದಿಷ್ಟೇ, ಪ್ರೀತಿಗೂ ಮತ್ತು ಜೀವನಕ್ಕೂ ತುಂಬ ಅಂತರ ಇದೆ. ಪ್ರೀತಿ ಎಲ್ಲರ ಜೊತೆನೂ ಆಗುತ್ತೆ, ಆದರೆ ಜೀವನ ಎಲ್ಲರ ಜೊತೆನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ನಮಗೆ ನಮ್ಮದೇ ಆದ ಅಭಿರುಚಿಗಳಿರುತ್ತೆ, ಅದು ಇನ್ನೊಬ್ಬರ ಜೊತೆ ಹೊಂದಬೇಕಾಗಿರುತ್ತೆ. ನಮ್ಮ ಕಣ್ಣು ಇಷ್ಟಪಟ್ಟಿದೆ ಅಂತ ನಾವು ಎಲ್ಲದನ್ನೂ ತಗೊಳಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಅದರಿಂದ ಮುಂದೊಂದು ದಿನ ಹೀಗೆ ಬೇರೆ ಬೇರೆ ಸಮಸ್ಯೆಗಳಾಗುತ್ತೆ. ಎಲ್ಲರ ಜೀವನನೂ ಹ್ಯಾಪಿ ಎಂಡಿಂಗೇ ಇರಲ್ಲ. ನಾವು ಕತೆ ಬರೆಯೋರು ವೀಕ್ಷಕರಿಗೆ ಇಷ್ಟ ಆಗಲಿ ಅಂತ ಹ್ಯಾಪಿ ಎಂಡಿಂಗ್ ಇಟ್ಟಿರ್ತೀವಿ, ಆದರೆ ಜೀವನ ಆಗಿರಲ್ಲ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರೀತಿ ಬೇರೆ ಜೀವನ ಬೇರೆ. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಲೈಫ್ ಕೂಡ ಚೆನ್ನಾಗಿರುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.